ನಾವು ಜೀವನದಲ್ಲಿ ಹಾಳಾಗಿ ಹೋಗಲಿ, ಉದ್ಧಾರ ಆಗಬಾರ್ದು ಅಂತ ನಮಗೆ ಮಾಟ ಮಂತ್ರ ಮಾಡಿಸೋರ್ಗೆ ನಾವು ಈ ದೇವಸ್ಥಾನಕ್ಕೆ ಬಂದು ಅಮ್ಮನವ್ರಿಗೆ ಒಣಮೆಣಸಿನಕಾಯಿ ಹಚ್ಚಿದ್ರೆ ನಮಗೆ ಖಂಡಿತ ಪರಿಹಾರ ಸಿಗುತ್ತೆ. ನಾವು ಇವತ್ತು ಬಂದಿರೋದು ಶಿವಮೊಗ್ಗದ ಏರ್ಪೋರ್ಟ್ ಮುಂಭಾಗದಲ್ಲಿರುವಂತಹ ಶ್ರೀ ಪ್ರತ್ಯಂಗಿರಾ ದೇವಿ ದೇವಸ್ಥಾನಕ್ಕೆ. ಇದು ಭಕ್ತರ ಕಷ್ಟ ಕಳೆಯುವಂತಹ ಪುಣ್ಯ ಕ್ಷೇತ್ರವಾಗಿದೆ. ನೀವು ಈ ಪ್ರತ್ಯಂಗಿರಾ ದೇವಸ್ಥಾನಕ್ಕೆ 5 ಭಾನುವಾರ ಬಂದು ಅಮ್ಮನವ್ರಿಗೆ ಒಣಮೆಣಸಿನಕಾಯಿ ರುಬ್ಬಿ ಹಚ್ಚೋದ್ರಿಂದ ನಿಮಗೆ ಇರುವಂತಹ ದುಷ್ಟಶಕ್ತಿ, ವಾಮಾಚಾರ, ಪ್ರೇತಾತ್ಮಗಳಂತಹ ಸಮಸ್ಯೆಗಳನ್ನು ದೂರ ಮಾಡುವಂತಹ ಏಕೈಕ ಪುಣ್ಯಕ್ಷೇತ್ರ ಇದಾಗಿದೆ. ಅಷ್ಟೇ ಅಲ್ಲದೆ ಭಕ್ತಾದಿಗಳಿಗೆ 3 ಹೊತ್ತು ಊಟದ ವ್ಯವಸ್ಥೆ ಮಾಡಲಾಗಿತ್ತು, ಅದು ಶ್ರೀ ಪ್ರತ್ಯಂಗಿರಾದೇವಿ ಅಮ್ಮನವರ ಕೃಪೆಯಿಂದ. ಅಷ್ಟೇ ಅಲ್ಲದೆ ದೇಹದಲ್ಲಿ ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅಮ್ಮನವರ ಉತ್ಸಾಹ ಮೂರ್ತಿ ನಿಮ್ಮ ಮೇಲೆ ಹಾದು ಹೋದರೆ ಸಾಕು. ಹಾಗೆ ಇಲ್ಲಿರುವಂತಹ ಅಮ್ಮನವರು ಸ್ವಯಂ ಮೂರ್ತಿಯಾಗಿ ನೆಲೆಸಿರುವಂಥದ್ದು. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಪ್ರತ್ಯಂಗಿರಾ ದೇವಿ ಅಮ್ಮನವರಿಗೆ ಒಣಮೆಣಸಿನಕಾಯಿ ಮಹಾಯಾಗ ನಡೆಸ್ತಾರೆ. ಕೋರ್ಟ್ ಕೇಸ್, ಭಾನುಮತಿ ಸಮಸ್ಯೆಗಳಿದ್ರೂ ಕೂಡ ನೀವು ಅಮ್ಮನವರಿಗೆ ಒಣಮೆಣಸಿನಕಾಯಿ ಹೋಮ ಮಾಡಿಸೋದ್ರಿಂದ ಹಾಗೆ ಒಣಮೆಣಸಿನಕಾಯಿ ರುಬ್ಬಿ ಹಚ್ಚೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ.
ನಮ್ಮ ಕಷ್ಟಗಳ ಪರಿಹಾರಕ್ಕೆ, ಸಮಸ್ಯೆಗಳ ಪರಿಹಾರಕ್ಕೆ, ವಾಮಾಚಾರ ದೋಷ ಪರಿಹಾರಕ್ಕೆ, ಮಾಂತ್ರಿಕ ದೋಷ ಪರಿಹಾರಕ್ಕೆ, ನಮ್ಮ ಮೇಲೆ ಕೆಡಕ ಮಾಡಿದರೆ, ತೊಂದರೆ ಮಾಡಿದರೆ, ತಾಪತ್ರಯ ಮಾಡಿದರೆ, ಮಾಟಮಂತ್ರ ಮಾಡಿಸಿದರೆ, ಕೂದಲಲ್ಲಿ ಮಾಡಿಸಿದರೆ, ಬಟ್ಟೆಯಲ್ಲಿ ಮಾಡಿಸಿದರೆ, ಉಗ್ರಲ್ಲಿ ಮಾಡಿಸಿದರೆ, ಕಾಲು ಧೂಳು ಮಣ್ಣಲ್ಲಿ ಮಾಟ ಮಾಡಿಸಿದರೆ, ಉಗ್ರಲ್ಲಿ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಬೊಂಬೆ ಹೊಡೆಸ್ಬಿಟ್ಟಿದ್ದಾರೆ, ಮನೆ ದೇವರಿಗೆ ಬಾಯ್ಕಟ್ ಮಾಡಿಸಿದ್ದಾರೆ, ಇಂತೆಲ್ಲ ಸಮಸ್ಯೆಗಳ ದೋಷಗಳ ಪರಿಹಾರಕ್ಕೆ ಶಿವಮೊಗ್ಗ ಮಹಾಪ್ರತ್ಯಂಗಿರಾದ ಸನ್ನಿಧಾನಕ್ಕೆ ಬಂದು 5 ಭಾನುವಾರಗಳು ಖಾರ ಖಾರವಾಗಿರುವಂಥ ಮೆಣಸಿನಕಾಯಿ ರುಬ್ಬಿ ಅಮ್ಮನವರಿಗೆ ಹಚ್ಚೋದ್ರಿಂದ ಮೋಸ ವಂಚನೆ ಆಗಿರುವಂಥವರಿಗೆ, ನಂಬಿಕೆ ದ್ರೋಹ ಆಗಿರುವಂಥವ್ರಿಗೆ, ಹೊಲ ಆಸ್ತಿ ವಿಚಾರದಲ್ಲಿ ಮೋಸ, ಜಮೀನು ವಿಚಾರದಲ್ಲಿ ಮೋಸ, ಹಣ ಇಸ್ಕೊಂಡು ಮೋಸ ಮಾಡಿ ಕೊಡ್ತಾ ಇಲ್ಲ, ವಾಪಸ್ ಕೇಳಿದ್ರೆ ಶತ್ರುಗಳಾಗಿದ್ದಾರೆ, ಹಣ ಇಸ್ಕೊಬೇಕಾದ್ರೆ ಬಹಳ ಚೆನ್ನಾಗಿದ್ರು, ಕ್ಲೋಸ್ ಆಗಿದ್ರು, ಈಗ ದುಡ್ಡು ಕೇಳಿದಕ್ಕೆ ಶತ್ರುಗಳಾಗಿದ್ದಾರೆ, ನಮ್ಮ ಮೇಲೆ ಕೆಡಕ ಮಾಡ್ತಾ ಇದ್ದಾರೆ ಅನ್ನುವಂಥವ್ರಿಗೆ.